ಕಳೆದ 2 ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಪೋರ್ಚುಗಲ್ನ ಫುಟ್ಬಾಲ್ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ ಅನ್ನೋ ಹೆಸರು ಸುನಾಮಿಯಂತೆ ಹಬ್ಬಿದೆ. ರೊನಾಲ್ಡೋ ಈ ವಿಶ್ವಪ್ರಿಯ ಫುಟ್ಬಾಲ್ ಆಟಗಾರನ ಹೆಸರು ಆಗಾಗ ಸದ್ದು ಮಾಡುತ್ತಲೇ ಇರುತ್ತೆ. ನಿಮಗೆ ಗೊತ್ತಿರಬಹುದು, ಕೆಲ ವರ್ಷಗಳ ಹಿಂದೆ ಸುದ್ದಿಗೋಷ್ಠಿಯೊಂದರಲ್ಲಿ ರೊನಾಲ್ಡೋ ಕೂಲ್ ಡ್ರಿಂಕ್ಸ್ ಬೇಡ ಅಂತ ಒಂದೇ ಒಂದು ಬಾಟಲ್ ಸೈಡ್ಗಿಟ್ಟಿದ್ರಿಂದ ಕೋಕಾ ಕೋಲಾ ಕಂಪನಿಯ ಷೇರುಗಳಲ್ಲೇ ಭೂಕಂಪವಾಗ್ಬಿಟ್ಟಿತ್ತು. ಅಂತಹ ಫ್ಯಾನ್ ಫಾಲೋಯಿಂಗ್ ಇರೋ ಜಗತ್ತಿನ ಏಕೈಕ ಕ್ರೀಡಾಪಟು ಇಂತಹ ರೊನಾಲ್ಡೋ ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಯಾಕಂದ್ರೆ ಇದೇ ಆಗಸ್ಟ್ 21ಕ್ಕೆ ರೊನಾಲ್ಡೋ ಆರಂಭಿಸಿದ ಯೂಟ್ಯೂಬ್ ಚಾನೆಲ್ ವಿಶ್ವ ದಾಖಲೆ ಬರೆದಿದೆ. ಆರಂಭಿಸಿದ 24 ಗಂಟೆಯಲ್ಲೇ 20 ಮಿಲಿಯನ್ಗೂ ಹೆಚ್ಚು ಫಾಲೋವರ್ಸ್ ಆಗಿದ್ದಾರೆ. ಇದು ಯೂಟ್ಯೂಬ್ ಇತಿಹಾಸದಲ್ಲೇ ಸಾರ್ವಕಾಲಿಕ ದಾಖಲೆ. ಆದರೆ ಕೋಟಿಗಟ್ಟಲೆ ಫಾಲೋವರ್ಸ್ ಹೊಂದಿರುವ ರೊನಾಲ್ಡೋ ಅವರ ತಾಯಿಗೆ ಬೇಡದ ಮಗುವಾಗಿದ್ದ. ಇದಕ್ಕೆ ಕಾರಣ ಏನು? ರೊನಾಲ್ಡೋ ಬಾಲ್ಯದ ಇತಿಹಾಸ ಏನು? ಒಂದು ಕಾಲದಲ್ಲಿ ಸ್ನೇಹಿತರೇ ಇಲ್ಲದೆ ಒಬ್ಬಂಟಿಯಾಗಿದ್ದ ಹುಡುಗ ಈಗ ಕೋಟ್ಯಂತರ ಜನರ ಮನಸ್ಸು ಗೆದ್ದಿದ್ದು ಹೇಗೆ ಅನ್ನೋ ಇನ್ಸ್ಪೈರಿಂಗ್ ಮತ್ತು ಅಷ್ಟೇ ರೋಚಕವಾಗಿರೋ ಕಥೆಯನ್ನ ಹೇಳ್ತೀವಿ. ಆದ್ರೆ ಅದಕ್ಕೂ ಮೊದಲು ರೊನಾಲ್ಡೋಗೆ ಯಾವ ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಫಾಲೋವರ್ಸ್ ಇದ್ದಾರೆ ಅನ್ನೋದನ್ನ ಒಮ್ಮೆ ನೀವು ನೋಡ್ಬಿಡಿ. ಅಬ್ಬಾ, 1 ಮಿಲಿಯನ್ ಫಾಲೋವರ್ಸ್ ಪಡೆಯೋದಕ್ಕೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಕೋಟ್ಯಾಂತರ ಜನ ಬೇಜಾನ್ ಸರ್ಕಸ್ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ತಾರೆ, ಕೆಲವೊಬ್ಬರು ಅಡ್ಡದಾರಿ ಕೂಡ ಹಿಡಿತಾರೆ. ಆದ್ರೆ ರೊನಾಲ್ಡೋ ವಿಶ್ವದಲ್ಲೇ ಅತಿ ಹೆಚ್ಚು ಫಾಲೋವರ್ಸ್ ಇರುವ ಏಕೈಕ ವ್ಯಕ್ತಿ ಅಥವಾ ಕ್ರೀಡಾಪಟು. ಆದ್ರೆ ಇಷ್ಟೊಂದು ಫ್ಯಾನ್ ಫಾಲೋಯಿಂಗ್ ಇರೋ ರೊನಾಲ್ಡೋ ಅವರ ತಾಯಿ ಅವತ್ತು ಒಂದು ನಿರ್ಧಾರ ತೆಗೆದುಕೊಂಡಿದ್ರೆ ರೊನಾಲ್ಡೋ ಇವತ್ತು ಭೂಮಿ ಮೇಲೆಯೇ ಇರ್ತಿರ್ಲಿಲ್ಲ. ರೊನಾಲ್ಡೋ ಜನಿಸಿದ್ದು 1985 ಫೆಬ್ರವರಿ 5ನೇ ತಾರೀಕು ಪೋರ್ಚುಗಲ್ನ ಮದೀರಾ ದ್ವೀಪದ ಪುಂಚರ್ ಎಂಬಲ್ಲಿ. ರೊನಾಲ್ಡೋ ತಂದೆ ದಿನೀಸ್ ಅವಿರೋ ಗಾರ್ಡನರ್ ಆಗಿದ್ದ. ಜೊತೆಗೆ ಸ್ಥಳೀಯ ಫುಟ್ಬಾಲ್ ಕ್ಲಬ್ ಒಂದರಲ್ಲಿ ಕಿಟ್ಮ್ಯಾನ್ ಆಗಿದ್ದ. ಅಂದ್ರೆ ಆಟಗಾರರ ವಸ್ತುಗಳನ್ನ ನೋಡಿಕೊಳ್ಳುವ ಸಿಬ್ಬಂದಿಯಾಗಿದ್ದ. ರೊನಾಲ್ಡೋ ತಾಯಿ ಮರಿಯಾ ಡೊಲೋರೆಸ್ ಬೇರೆಯವರ ಮನೆಗಳಲ್ಲಿ ಅಡುಗೆ ಕೆಲಸದಾಕೆ ಆಗಿದ್ರು. ಮದ್ಯವ್ಯಸನಿಯಾಗಿದ್ದ ತಂದೆ ದಿನೀಸ್ ನಿತ್ಯ ಕುಡಿಯುತ್ತಿದ್ರಿಂದ ಬಡತನವು ಬಂದು ಹೋಗ್ತಿತ್ತು.
ಈಗಾಗಲೇ 3 ಮಕ್ಕಳಾಗಿದ್ರಿಂದ ಪೋಷಣೆ ಕೂಡ ಕಷ್ಟವಾಗಿತ್ತು. ಬಡತನದಲ್ಲೇ ಮರಿಯ ಗರ್ಭದಲ್ಲಿ ರೊನಾಲ್ಡೋ ಹುಟ್ಕೊಂಡಿದ್ದ. 3 ಮಕ್ಕಳ ಪೋಷಣೆಯೇ ಕಷ್ಟವಾಗಿದ್ರಿಂದ 4ನೇ ಮಗು ಯಾಕೆ ಅಂತ ಮರಿಯಾಗೆ ಅನ್ನಿಸ್ತಿತ್ತಂತೆ. ಇದೇ ಕಾರಣಕ್ಕೆ ಅಬಾರ್ಷನ್ ಮಾಡಿಸ್ಬಿಡೋಣ ಅಂತ ವೈದ್ಯರ ಬಳಿಗೂ ಹೋಗಿದ್ದಾರೆ. ಆದ್ರೆ ಆ ವೈದ್ಯನಿಗೆ ಏನನ್ನಿಸ್ತೋ ಏನೋ, ಅಬಾರ್ಷನ್ ಮಾಡೋದಕ್ಕೆ ನಿರಾಕರಿಸಿದ್ದ. ಈ ವಿಷಯವನ್ನ ಸ್ವತಃ ರೊನಾಲ್ಡೋ ತಾಯಿ ಮರಿಯಾ ಅವರೇ ಡಾಕ್ಯುಮೆಂಟರಿ ಸಿನಿಮಾ ಸಂದರ್ಶನದಲ್ಲಿ ಹೇಳಿದ್ದಾರೆ. ಶಿಕ್ಷಕಿ ಮೇಲೆ ಚೇರ್ ಎಸೆದು 6ನೇ ತರಗತಿಗೆ ಶಾಲೆ ಬಿಟ್ಟ CR7. Education ಅನ್ನೋದು ಮಾನಸಿಕ ಸ್ಥಿತಿ ಅನ್ನೋದಕ್ಕೆ ರೊನಾಲ್ಡೋ ಒಂದು ಉದಾಹರಣೆ. ಯಾಕಂದ್ರೆ ವಿದ್ಯೆ ತಲೆಗೆ ಹತ್ತದೆ ರೊನಾಲ್ಡೋ ಶಾಲೆಯಲ್ಲಿ ಶಿಕ್ಷಕಿ ಮೇಲೆ ಚೇರ್ ಎಸೆದಿದ್ನಂತೆ. ಇದೇ ಕಾರಣಕ್ಕೆ ಶಾಲೆಯಿಂದ ಹೊರಹಾಕಿದ್ರು. ಮತ್ತೆ ಶಾಲೆಗೆ ಹೋಗೋ ಯೋಚನೆಯನ್ನೇ ಮಾಡದ ರೊನಾಲ್ಡೋ ತಂದೆ ಕೆಲಸ ಮಾಡ್ತಾ ಇದ್ದ ಆಂದೋರಿನಾ ಅನ್ನೋ ಫುಟ್ಬಾಲ್ ಕ್ಲಬ್ನಲ್ಲಿ ಆಟ ಆಡ್ಕೊಂಡಿದ್ದ. ಬಡತನ ಇದ್ದಿದ್ರಿಂದ ರೊನಾಲ್ಡೋಗೆ ಯಾರೂ ಸ್ನೇಹಿತರೇ ಇರ್ತಿರ್ಲಿಲ್ಲ. ಒಬ್ಬಂಟಿಯಾಗೆ ಇರ್ತಾ ಇದ್ದ. ಒಂಟಿತನ ಕಳೆಯೋದಕ್ಕೆ ಫುಟ್ಬಾಲ್ ಆಡುತ್ತಿದ್ದ. ಕಟ್ಟಡ ಕಾರ್ಮಿಕ ಆಗಬೇಕಿದ್ದವನು ಫುಟ್ಬಾಲ್ ದಂತಕಥೆಯಾದ. ಓದು ತಲೆಗತ್ತದೆ ತಂದೆ ಜೊತೆ ಫುಟ್ಬಾಲ್ ಕ್ಲಬ್ನಲ್ಲಿ ಆಟವಾಡ್ಕೊಂಡಿದ್ದ ರೊನಾಲ್ಡೋ ಅದೃಷ್ಟ ಬದಲಾಗಿದ್ದು 1997ರಲ್ಲಿ. ರೊನಾಲ್ಡೋಗೆ ಆಗ 12 ವರ್ಷ. ಪೋರ್ಚುಗಲ್ ರಾಜಧಾನಿ ಲಿಸ್ಟನ್ನಲ್ಲಿರೋ ಪೋರ್ಚುಗೀಸ್ ಸ್ಪೋರ್ಟಿಂಗ್ ಕ್ಲಬ್ನಲ್ಲಿ ಕೇವಲ 3 ದಿನಗಳಿಗೆ ವೇತನ ಸಹಿತ ಪಂದ್ಯಕ್ಕೆ ಕಾಂಟ್ರಾಕ್ಟ್ ಮಾಡಿಸಿಕೊಂಡಿತ್ತು. ಆದ್ರೆ ಅಲ್ಲಿಂದಲೇ ರೊನಾಲ್ಡೋ ಜೀವನವೇ ಬದಲಾಗಿತ್ತು. ಸ್ಪೋರ್ಟಿಂಗ್ ಸಿಪಿ ಕ್ಲಬ್ನಲ್ಲಿ ಜೂನಿಯರ್ ಮತ್ತು ಸೀನಿಯರ್ ತಂಡಗಳಲ್ಲಿ ಆಟವಾಡುತ್ತಿದ್ದ ರೊನಾಲ್ಡೋ ಮೇಲೆ ಅರ್ಸೆನಾಲ್ನಂತಹ ದೊಡ್ಡ ಫುಟ್ಬಾಲ್ ಕ್ಲಬ್ಗಳ ಕಣ್ಣು ಬಿದ್ದಿತ್ತು. ಆದರೆ ಪ್ರತಿಷ್ಠಿತ ಫುಟ್ಬಾಲ್ ಕ್ಲಬ್ ಮ್ಯಾಂಚೆಸ್ಟರ್ ಯುನೈಟೆಡ್ನ ಅಲೆಕ್ಸ್ ಫರ್ಗ್ಯೂಸನ್ 2003ರಲ್ಲಿ ರೊನಾಲ್ಡೋ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿತ್ತು. ಪಟ್ಟು ಹಿಡಿದು ದಾಖಲೆಯ ಮೊತ್ತಕ್ಕೆ ಕಾಂಟ್ರಾಕ್ಟ್ ಸಹಿ ಮಾಡಿಸಿಕೊಂಡಿದ್ರು. ಅದು ಆ ಕಾಲಕ್ಕೆ ಒಬ್ಬ ಯಂಗ್ಸ್ಟರ್ಗೆ ಕೊಟ್ಟಿದ್ದ ಅತಿ ಹೆಚ್ಚು ಬಿಡ್ಡಿಂಗ್ ಅಮೌಂಟ್. ಬಳಿಕ ಮ್ಯಾಂಚೆಸ್ಟರ್ ಯುನೈಟೆಡ್ ಕ್ಲಬ್ನ ಲೆಜೆಂಡ್ ಆದ ರೊನಾಲ್ಡೋ ರಿಯಲ್ ಮ್ಯಾಡ್ರಿಡ್, ಜುವೆಂಟಸ್ ಕ್ಲಬ್ನಲ್ಲೂ ಆಡಿ ಈಗ ಪ್ರಸ್ತುತ ಅಲ್ ನಸರ್ ಕ್ಲಬ್ನಲ್ಲಿದ್ದಾರೆ. ಇವರಿಗೆ ಕ್ಲಬ್ ಫುಟ್ಬಾಲ್ ಮತ್ತು ಇಂಟರ್ನ್ಯಾಷನಲ್ ಸೇರಿದಂತೆ ಒಟ್ಟು 890 ಗೋಲ್ಗಳನ್ನ ಗಳಿಸಿ ಸಾರ್ವಕಾಲಿಕ ಹೆಚ್ಚು ಗೋಲ್ ಗಳಿಸಿದ ಆಟಗಾರ ಅನ್ನೋ ಖ್ಯಾತಿಯನ್ನ ಪಡೆದುಕೊಂಡಿದ್ದಾರೆ.
ನೀವೇ ಊಹಿಸಿ ನೋಡಿ, ಒಂದ್ ವೇಳೆ RONALDO ತಾಯಿ ಆವತ್ತು ಒಂದು ತಪ್ಪು ನಿರ್ಧಾರ ತೆಗೆದುಕೊಂಡು ಅಬಾರ್ಷನ್ ಮಾಡಿಸಿದ್ರೆ, ಧೈರ್ಯ ಕಳೆದುಕೊಂಡಿದ್ರೆ RONALDO ಅನ್ನೋ ಒಬ್ಬ ಲೆಜೆಂಡ್ ಇರುತ್ತಲೇ ಇರಲಿಲ್ಲ. ಇದು ಡಿಜಿಟಲ್ ಜರ್ನಲಿಸ್ಟ್ನ ಸ್ಪೆಷಲ್ ರಿಪೋರ್ಟ್. ಮತ್ತಷ್ಟು ಇಂಟ್ರೆಸ್ಟಿಂಗ್ ಮತ್ತು ಇನ್ ಡೆಪ್ತ್ ಸುದ್ದಿಗಾಗಿ ಫಾಲೋ ಮಾಡಿ Digital Journalist channel.